ವರ್ಷಗಳಿಂದ ಆಸೆ ಪಡ್ತಾ ಇದ್ವಿ, ಭಕ್ತಾದಿಗಳು ಕೂಡ ಆಸೆ ಪಡ್ತಾ ಇದ್ರು. ನಾನು ಹಿಂದೆ ಹಿಂದೆ ಭಾಳ ವರ್ಷ ವರ್ಷಗಳ ಹಿಂದಿನ ಹಿಂದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಅದಕ್ಕೆಲ್ಲ ಬೇರೆ ಟೈಮಲ್ಲಿ ನಾನು ಅದು ಏನೇನು ನಡೀತು, ಎಷ್ಟು ಏನೇನು ಕಾರ್ಯಕ್ರಮಗಳು ಮಾಡಿದ್ದೀವಿ ಅಂತೇಳಿ ಹೇಳ್ತೀನಿ ಹೇಳ್ತೀವಿ ನಾವೆಲ್ಲರೂ ಕೂಡ. ಈಗ ಸದ್ಯಕ್ಕೆ ಕೆಲವು ಮಾಹಿತಿಗಳು, ಒಂದು ಸ್ಪಷ್ಟೀಕರಣ ಭಕ್ತಾದಿಗಳಿಗೆ, ದೇವಾಲಯದ ಎಲ್ಲ ಭಕ್ತಾದಿಗಳು ಮತ್ತು ನಾಗರಿಕರಿಗೆ ಕೊಡಬೇಕು ಅಂತೇಳಿ ಈ ದಿನ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಸ್ವಾಮಿಯ ಸನ್ನಿಧಿ ಹಾಗೂ ಇತರೆ ಎಲ್ಲ ಸನ್ನಿಧಿ ಗೋಪುರಗಳನ್ನು ಕಳಾಕರ್ಷಣೆ ನಡೆಸಿ ಕಳಾಕುಂಭ ವಿಗ್ರಹಗಳನ್ನು ಬಾಲ ಬಾಲಾಲಯದಲ್ಲಿಟ್ಟು ನಿತ್ಯ ಪೂಜೆಗಳನ್ನು ನಡೆಸ್ತಾ ಇದ್ದೀವಿ. ಹಿಂದೆ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಜರಾಯಿ ಇಲಾಖೆಯ ಜಿಲ್ಲಾಧಿಕಾರಿಗಳು ದೇವಾಲಯ ನಿರ್ಮಾಣಕ್ಕೆ ಆದೇಶವನ್ನು ಕೊಟ್ಟರು. ನಿರ್ಮಿತಿ ಕೇಂದ್ರದ ಮುಖಾಂತರ ಶಿಲ್ಪಿಗಳಿಗೆ ಒಂದು ಎಸ್ಟಿಮೇಟ್ ಮಾಡಿಸಿ ಅದರ ಪ್ರಕಾರ ನಿರ್ಮಿಸಬೇಕು ಅಂತೇಳಿ. ಆದರೆ ನಮ್ಮ ದೇವಾಲಯದಲ್ಲಿ ಇದ್ದಿದ್ದು, ದೇವಸ್ಥಾನದ ನಿಧಿಯಲ್ಲಿ ಇದ್ದಿದ್ದು ಬರೀ ಎಂಬತ್ತು ಲಕ್ಷ ರೂಪಾಯಿ, ಅದು ಸಾಕಾಗ್ತಾ ಇರಲಿಲ್ಲ. ಆವಾಗ ನಾವು ಪೂರ್ತಿ ದೇವಸ್ಥಾನದ್ದು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಒಟ್ಟು ದೇವಾಲಯದ ವೆಚ್ಚ ಎಸ್ಟಿಮೇಟಲ್ಲಿ ಇದ್ದಿದ್ದು, ಅದಕ್ಕೆ ಪೂರ್ತಿ ಕೊಡಿ ಅಂತ ಕೇಳಿದ್ವಿ. ಕೇಳಿದಾಗ ಅವರು ಇಲ್ಲ, ನಮ್ಮಲ್ಲಿ ಎಷ್ಟು ಆ ದೇವಸ್ಥಾನದ ನಿಧಿಲಿ ಎಷ್ಟಿದೆ ಅಷ್ಟನ್ನು ಮಾತ್ರ ನಾವು ಕೊಡೋಕೆ ಸಾಧ್ಯ ಅಂತೇಳಿ ಎಂಬತ್ತು ಲಕ್ಷ ರೂಪಾಯಿಗಳಿಗೆ ಎಷ್ಟು ಕೆಲಸ ಆಗುತ್ತೆ ಅಷ್ಟಕ್ಕೆ ಮಾತ್ರ ಎಸ್ಟಿಮೇಟ್ಗೆ ಅನುಮೋದನೆ ಕೊಟ್ಟರು. ನಂತರ ಮಿಕ್ಕಿದ್ದು ಹಣ ಏನು ಮಾಡೋದು ಅಂತಂದರೆ, ನಿಮ್ಮ ಅರ್ಕೇಶ್ವರ ಸ್ವಾಮಿ ಸೇವಾ ಸಂಘ ಮತ್ತು ಭಕ್ತಾದಿಗಳು ಎಲ್ಲರೂ ಸೇರಿ ಅದನ್ನು ತೂಗಿಸ್ಬೋದು ಅಂತ ಹೇಳಿ ಆದೇಶ ಕೊಟ್ಟ ನಂತರ ನಾವೇನು ಮಾಡಿದ್ವಿ ಅಂದರೆ, ಮೊದಲನೇದಾಗಿ ನಾವು ಎಲ್ಲ ಕಡೆ ಸುತ್ತಿದ್ವಿ, ಭಾಳ ಸುತ್ತಿದ್ವಿ, ಎಲ್ಲೆಲ್ಲಿ ದೇವಸ್ಥಾನಗಳು ಕಟ್ತಾ ಇದ್ದಾರೆ ಕಲ್ಲಿನಲ್ಲಿ ಅಂತೇಳಿ ಎಲ್ಲ ಸುಮಾರು ದೇವಾಲಯಗಳಿಗೆ ಭೇಟಿ ಕೊಟ್ವಿ. ನಂತರ ಟೆಂಡ್ರ್ ಕರೆದಾಗ ಭಾಳಷ್ಟು ಕೆಲವರೆಲ್ಲ ಹೆಚ್ಚಿಗೆ ಕೊಟ್ಟಿದ್ದರು, ಕಮ್ಮಿ ಯಾರು ಕೊಟ್ಟರು ಅವ್ರಿಗೆ ಕಾರ್ಕಳದ ಚಂದ್ರಶೇಖರ್ ಅಂತೇಳಿ ಶಿಲ್ಪಿಗಳಿಗೆ ಡಿ ಸಿ ಅವರು ದೇವಸ್ಥಾನ ನಿರ್ಮಿಸಿ ನಿರ್ಮಿಸಲಿಕ್ಕೆ ಆದೇಶ ಮಾಡಿದ್ರು. ನಾವು ಕೂಡ ಯಾವ ಅಲ್ಲಿ ಕಾರ್ಕಳದಲ್ಲಿ ಎಷ್ಟೋ ಕ್ವಾರಿಗಳಿದ್ದಾವೆ, ಅಲ್ಲಿ ಯಾವ ಕಲ್ಲು ಚೆನ್ನಾಗಿದೆ ಅಂತೇಳಿ ನಮ್ಮ ಸಮಿತಿ ಮುಖಂಡರೆಲ್ಲರೂ ಆ ಕ್ವಾರಿಗಳನ್ನು ಕೂಡ ನೋಡಿದ್ವಿ ಹೋಗಿ, ಯಾವ ಕ್ವಾರಿ ಕಲ್ಲು ಚೆನ್ನಾಗಿದೆ, ವೈಟ್ ಕಲರ್ ಇದೆ ಅಂತೇಳಿ ಆ ಬಿಳಿ ಕಲ್ಲು ಎಲ್ಲಿದೆ ಅಂತ ಕ್ವಾರಿ, ಇದೊಂದೇ ಕ್ವಾರಿ ಕಲ್ಲು ಹಾಕ್ಬೇಕು ನೀವು ದೇವಸ್ಥಾನ ನಿರ್ಮಾಣಕ್ಕೆ. ದೇವಸ್ಥಾನ ಗುಣಮಟ್ಟ ಚೆನ್ನಾಗಿರ್ಬೇಕು, ಯೂನಿಫಾರ್ಮ್ ಆಗಿರ್ಬೇಕು, ಯಾವುದೇ ಪ್ಯಾಚ್ ಆಗಲಿ ಬ್ಯಾಂಡ್ ಆಗಲಿ ಅಥವಾ ವೇವ್ಸ್ ಅಂತಾರೆ ಅದೆಲ್ಲ ಇರಬಾರ್ದು ಅಂತೇಳಿ ಅವ್ರಿಗೆ ಕಂಡೀಷನ್ ಮಾಡಿ ನಾವು ಅದೇ ಪ್ರಕಾರ ಅವರು ಯಾವುದೇ ಒಂಚೂರು ಡಿಫೆಕ್ಟ್ ಇದ್ರೂ ನಾವು ಅದನ್ನು ಹಾಕ್ಸ್ತಾ ಇಲ್ಲ. ಆಮೇಲೆ ನಾಲ್ಕು ವರ್ಷ ಆಯಿತು ಪ್ರಾರಂಭ ಮಾಡಿ ಅಂತೇಳಿ ಆ, ಅಂತಾರೆ. ಆದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಭೂಮಿ ಪೂಜೆ ಮಾಡಿದ್ದು, ಅಂದರೆ ಎರಡು ವರ್ಷ ಆಯಿತು. ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ತಮ್ಮೆಲ್ಲರಿಗೂ ಅಂಕಿಅಂಶ ದಿನಾಂಕಗಳು ಕೊಡ್ತೀವಿ ಅಷ್ಟೇ ಎಲ್ಲರಿಗೂ. ಕಾರ್ಯಕ್ರಮ ಕಳಾಕರ್ಷಣೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೆರಡು, ದೇವಾಲಯ ಡೆಮಾಲಿಷ್ ಮಾಡಿದ ದಿನ, ಪ್ರಾರಂಭ ಮಾಡಿದ ದಿನ ಹದಿನೈದು ಹತ್ತು ಇಪ್ಪತ್ತೆರಡು, ಪಾಯ ಪೂಜೆ ಮಾಡಿದ್ದು ಇಪ್ಪತ್ತೆಂಟು ಹತ್ತು ಇಪ್ಪತ್ತೆರಡು, ಮಣ್ಣಿನ ಪರೀಕ್ಷೆ ಏಳು ಹನ್ನೊಂದು ಇಪ್ಪತ್ತೆರಡು ಮಾಡಿದ್ವಿ. ಮಣ್ಣಿನ ಪರೀಕ್ಷೆ ಫಲಿತಾಂಶ ಇಪ್ಪತ್ತ್ಮೂರು ಹನ್ನೊಂದು ಇಪ್ಪತ್ತೆರಡಕ್ಕೆ ಬಂತು. ಅಂದರೆ ಹದಿನೈದು ದಿವಸ ತಗೊಂತವ್ರು. ಯಾಕೆಂದರೆ ಅದು ಮಣ್ಣಲ್ಲಿ ತೇವ ಇತ್ತು, ಆ ನೀರಂಶ ಇತ್ತು, ಅದೆಲ್ಲ ಡ್ರೈ ಆಗಬೇಕು ಅಂತೇಳಿ ಅವರು ಒಂದು ಹದಿಮೂರು ದಿನಕ್ಕೆ ಅವರು ಫಲಿತಾಂಶ ಕೊಟ್ಟರು. ಮಣ್ಣಿನ ಪರೀಕ್ಷೆ ಫಲಿತಾಂಶ ಮಣ್ಣಿನ ಪರೀಕ್ಷೆ ಫಲಿತಾಂಶ ಏನು ಬಂತು ಅಂದರೆ, ನಾವು ಪಾಯ ತೆಗೆದಾಗ ಎರಡೂವರೆ ಅಡಿ ಮೂರು ಅಡಿಯಷ್ಟು ನೀರು ತುಂಬ್ಕೊಂಡ್ಬಿಡ್ತು. ನೀರು ತುಂಬಿಕೊಂಡಾಗ ನಮಗೆ ದಿಗ್ಭ್ರಮೆ ಆಯ್ತು, ಹೆಂಗೆ ನಾವು ಪಾಯ ಹಾಕೋದು ಅಂತೇಳಿ. ಅವ್ರ ಮಣ್ಣು ಪರೀಕ್ಷೆ ವರದಿ ಬಂದ ಮೇಲೆ ಅವ್ರನ್ನ ಕೇಳಿದಾಗ, ನೀವು ಈಗ ಈಗ ಕೆಲಸ ಹಿಡಿಯೋಕೆ ಹತ್ತನೇ ತಿಂಗಳಲ್ಲಿ ಕೆಲಸ ಹಿಡಿಯೋಕ್ಕಾಗಲ್ಲ, ಆದ್ರಿಂದ ನೀವು ಬೇಸಿಗೆ ಬಂದಾಗೇನೆ ನೀವು ಪಾಯದ ಕೆಲಸ ಪ್ರಾರಂಭ ಮಾಡಬೇಕು. ಲೂಸ್ ಆಯಿಲ್ ಎಷ್ಟೈತೆ ಅಷ್ಟು ಎಲ್ಲ ತೆಗೆದು ಆನಂತರ ನೀವು ಪಾಯ ಹಾಕಬೇಕು, ಅದು ಒಳ್ಳೆ ಗುಣಮಟ್ಟದ ಪಾಯ ಬರ್ತದೆ ಅಂತ ಹೇಳಿದ್ದೇನೆ. ನಮಗೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗಳು ಮತ್ತು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಕೊಟ್ಟಂಥ ಇಂಜಿನಿಯರ್ಗಳು ಅವರೆಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತ ಮಾಡಿದ್ರು. ಅವರೆಲ್ಲ ಅಭಿಪ್ರಾಯ ತಗೊಂಡು ನಾವು ಅಲ್ಲಿಗೂ ಬೇಸಿಗೆ ಪ್ರಾರಂಭದ ದಿನಗಳಲ್ಲೇ, ಅಂದರೆ ಎರಡನೇ ತಿಂಗಳಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡಕ್ಕೆ ಪಾಯ ಕೆಲಸನ ಪ್ರಾರಂಭ ಮಾಡಿದ್ವಿ. ಇಪ್ಪತ್ತೆರಡು ಎರಡು ಪಾಯದ ಕೆಲಸ ಪ್ರಾರಂಭ ಮಾಡಿದಾಗ ಒಂದು ಲೂಸ್ ಸಾಯಿಲ್ ಎಷ್ಟೈತೆ ಅಷ್ಟು ಎಲ್ಲ ತೆಗೆದ್ವಿ. ತೆಗೆದ್ಬಿಟ್ಟಿದ್ದೇನೆ. ಫಸ್ಟು ಸೈಜ್ ಕಲ್ಲನ್ನ ಜೋಡಿಸಿದ್ವಿ, ಕಾಂಕ್ರೀಟ್ ಹಾಕಿದ್ವಿ. ಆದ್ಮೇಲೆ ಒಂದು ಲೇ ಒಂದು ಒಂದು ಲೇಯರ್, ಅದು ಒಂದೂವರೆ ಅಡಿ ಆಯಿತು. ಅವರ ಇಂಜಿನಿಯರ್ಗಳ ಅಭಿಪ್ರಾಯದ ಪ್ರಕಾರ ದೇವಸ್ಥಾನ ಎಲ್ಲ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ ಶಿಥಿಲ ಆಗಿತ್ತು. ಅದನ್ನು ಮುಜರಾಲಯಕ್ಕೆ ಮುಜರಾಯಿ ಇಲಾಖೆಯ ಪರ್ಮಿಷನ್ನೊಂದಿಗೆ ನಾವು ಸುಮಾರು ಮೂರು ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಮಾಡ ಮುಗಿಸ್ಬೇಕು ಅಂತೇಳಿ ಅಂದಾಜು ಇಟ್ಕೊಂಡಿದ್ವಿ.
ಎಸ್ಟಿಮೇಟು ಒಂದೂವರೆ ಕೋಟಿ ಇದ್ದರೂ ಕೂಡ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಇದ್ದಿದ್ದು ಇವತ್ತು ಮೂರು ಮೂರುವರೆಯಿಂದ ನಾಲ್ಕು ಕೋಟಿ ಆಗುವಂಥ ಆ, ಮುಂದಕ್ಕೆ ಎಸ್ಟಿಮೇಟ್ ಕಾಸ್ಟ್ ಜಾಸ್ತಿ ಆಗ್ತಾ ಇದೆ. ಮತ್ತು ಸುಂದರವಾಗಿ ನಿರ್ಮಾಣ ಆಗಿದೆ. ಒಳ್ಳೆ ಕಲ್ಲು, ಗುಣಮಟ್ಟ ಕಾಪಾಡ್ತಾ ಇದ್ದೀವಿ. ಯಾವುದೇ ಪ್ಯಾಚು, ಬ್ಯಾಂಡು, ವೇವ್ಸು ಇಲ್ಲದೇ ಇರೋ ಥರ ನಾವು ದೇವಸ್ಥಾನನ ಶಿಲ್ಪಿ ಮುಖಾಂತರ ಮುಜರಾಯಿ ಇಲಾಖೆಯಿಂದ ನಿರ್ಮಾಣ ಮಾಡಿದ್ರೆ ನಮ್ಮೆಲ್ಲ ಸಹಕಾರ ಇದೆ. ಎಲ್ಲ ಭಕ್ತಾದಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಪ್ರಶಂಸೆ ಬರ್ತದೆ, ಟೀಕೆನೂ ಬರ್ತದೆ. ಎರಡನ್ನೂ ಸಮಾನವಾಗಿ ನಾವು ತಗೊಂತೀವಿ. ಇನ್ನು ಒಂದು ಎಂಟರಿಂದ ಹತ್ತು ತಿಂಗಳಲ್ಲಿ ದೇವಸ್ಥಾನ ಪೂರ್ತಿ ಮುಗಿಸ್ ಮುಗಿಸ್ಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಆ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ನಾವು ಈ ಕರೆ ಈ ದೇವಸ್ಥಾನದ ನಾವು ಕುಂಭಾಭಿಷೇಕ ಎಲ್ಲನೂ ಹತ್ತು ತಿಂಗಳು ಆದಮೇಲೆ ಮಾಡಬೇಕು ಅಂತೇಳಿ ನಾವು ಸಂಕಲ್ಪ ಮಾಡಿ ಮುಗೀತದೆ ಅಂತೇಳಿ ಆಶಾಭಾವನೆಯೊಂದಿಗೆ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.